ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಪ್ರಥಮ ಸಭೆಯನ್ನು ಇವತ್ತು ನನ್ನ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಐದು ಗ್ಯಾರಂಟಿಗಳನ್ನು ಕರ್ನಾಟಕ ಸರ್ಕಾರ ಜಾರಿ ಕೊಟ್ಟಿದೆ. ಅದು ಒಂದು ಗೃಹಲಕ್ಷ್ಮಿ ಯೋಜನೆ. ಆ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಕುಟುಂಬದ ಯಜಮಾನತಿ ಮಹಿಳೆಗೆ ಎರಡು ಸಾವಿರ ರೂಪಾಯಿಯನ್ನು ಪ್ರತಿ ತಿಂಗಳ ಕೊಡುವಂಥ ಗೃಹಲಕ್ಷ್ಮಿ ಯೋಜನೆಯನ್ನು ಯೋಜನೆ ಮತ್ತು ಗೃಹ ಜ್ಯೋತಿ ಯೋಜನೆ ಇನ್ನೂರು ಯೂನಿಟ್ನವರೆಗೆ ವಿದ್ಯುತ್ತನ್ನು ಉಚಿತವಾಗಿ ಕೊಡುವಂತಹ ಮತ್ತೊಂದು ಕಾರ್ಯಕ್ರಮ. ಇನ್ನೊಂದು K S R T C ಬಸ್ಸುಗಳಲ್ಲಿ ನಮ್ಮ ರಾಜ್ಯದ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡುವಂಥ ಕಾರ್ಯಕ್ರಮ ಹಾಗೂ ಯುವ ನಿಧಿ ಕಾರ್ಯಕ್ರಮಗಳನ್ನು ಕರ್ನಾಟಕ ಸರ್ಕಾರ ಈ ಯೋಜನೆಗಳನ್ನು ಜಾರಿಗೆ ಈಗಾಗಲೇ ಕೊಟ್ಟಿದೆ. ಈ ಕೊಟ್ಟಂಥ ಈ ಕಾರ್ಯಕ್ರಮಗಳ ಅನುಷ್ಠಾನ ಸಮರ್ಪಕವಾಗಿ ಮತ್ತು ಎಲ್ಲ ಅರ್ಹರಿಗೂ ಕೂಡ ತಲುಪುವ ತಲುಪಿಸುವ ಜವಾಬ್ದಾರಿಯನ್ನು ಈ ಅನುಷ್ಠಾನ ಸಮಿತಿಗಳು ಮತ್ತು ಅನುಷ್ಠಾನ ಪ್ರಾಧಿಕಾರಗಳು ನೆರವೇರಿಸಬೇಕಾಗುತ್ತೆ. ಆ ಪ್ರಕಾರವಾಗಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸಭೆಯನ್ನು ಇವತ್ತು ನಾವು ಮಾಡಿ ಕೆಲವು ಕೊರತೆಗಳನ್ನು ನಾವು ಇವತ್ತು ಪಟ್ಟಿ ಮಾಡಿ ಸರ್ಕಾರದ ಗಮನಕ್ಕೆ ಇವತ್ತು ತರಬೇಕು ಅಂತ ನಿರ್ಣಯವನ್ನು ನಾವು ಮಾಡಿದ್ದೇವೆ. ಮೊದಲನೇದಾಗಿ, ಅನೇಕ ಗೃಹಲಕ್ಷ್ಮಿ ಅರ್ಜಿದಾರರಿಗೆ ಜಿ ಎಸ್ ಟಿ ಪಾವತ ಪಾವತಿ ಮಾಡ್ತಾ ಇದ್ದಾರೆ ಎನ್ನುವ ಕಾರಣಕ್ಕೋಸ್ಕರ ಅವರ ಅರ್ಜಿಗಳನ್ನು ವಜಾ ಮಾಡಲಾಗಿದೆ ಮತ್ತು ಅಥವಾ ಅವರ ಅರ್ಜಿಗಳನ್ನು ವಿಲೆ ಇಡಲಾಗಿದೆ. ಆದ್ದರಿಂದ ಸರ್ಕಾರ ಈ ಜಿ ಎಸ್ ಟಿ ಪಾವತಿ ಮಾಡುವವರನ್ನು ಅನರ್ಹಗೊಳಿಸುವಂಥ ಕಾರ್ಯಕ್ರಮವನ್ನು ಏನು ಆದೇಶ ಇದೆ ಅದನ್ನು ಹಿಂತೆಗೆದುಕೊಳ್ಬೇಕು ಮತ್ತು ಜಿ ಎಸ್ ಟಿಯನ್ನು ಪ್ರತಿಯೊಬ್ಬರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಪಾವತಿ ಮಾಡ್ತಾ ಇರೋದ್ರಿಂದ ಈ ಜಿ ಎಸ್ ಟಿ ಪಾವತಿ ಏನಿದೆ ಅದು ಅನರ್ಹತೆ ಆಗಕೂಡ್ದು. ಅದನ್ನು ಸರ್ಕಾರ ಗಮನಕ್ಕೆ ನಾವು ಇವತ್ತು ತರಬೇಕು ಅಂತ ನಿರ್ಣಯವನ್ನು ಮಾಡಿದ್ದೇವೆ. ಮತ್ತು ಏನು ಇದರ ಫಲಾನುಭವಿಗಳಿದ್ದಾರೆ, ಅರ್ಜಿದಾರರಿದ್ದಾರೆ, ಅವರುಗಳಿಗೆ ಸಮಯಬದ್ಧವಾಗಿ ಅವರ ಅರ್ಜಿಗಳನ್ನು ವಿಲೇವಾರಿ ಮಾಡಬೇಕು. ಮತ್ತು ಯಾರು ಅರ್ಜಿಯನ್ನು ಕೊಟ್ಟಿದ್ದಾರೆ ಅವರಿಗೆ ಕಾಲ ಕಾಲಕ್ಕೆ ಸರಿಯಾಗಿ ಅವರ ಅರ್ಜಿಯ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಯನ್ನು ಕೂಡ ಫಲಾನುಭವಿಗಳಿಗೆ ಕೊಡಬೇಕಾಗತ್ತೆ. ಮತ್ತು ಏನು ಈ ಗೃಹಲಕ್ಷ್ಮಿ ಮತ್ತು Gruhajyothi, K S R T C ಬಸ್ನಲ್ಲಿ ಪ್ರಯಾಣ ಮಾಡುವ ಶಕ್ತಿ ಯೋಜನೆ, ಯುವ ನಿಧಿ ಯೋಜನೆ, ಇವೆಲ್ಲ ಯೋಜನೆಗಳನ್ನು ಏನು ಜಾರಿಗೆ ಕೊಟ್ಟಿದೆ ಕರ್ನಾಟಕ ಸರ್ಕಾರ, ಇದು ಸಮಾಜದಲ್ಲಿ ಇರ್ತಕ್ಕಂಥ ದುರ್ಬಲರಿಗೆ ಮತ್ತು ಬಡತನದಲ್ಲಿರುವವರಿಗೆ ಒಂದು ದೊಡ್ಡ ಕಾರ್ಯಕ್ರಮವಾಗಿದೆ. ಆ ಕಾರ್ಯಕ್ರಮವನ್ನು ಜಾರಿ ಕೊಟ್ಟಿದ್ದಕ್ಕೆ ಈ ಸಭೆ ಕರ್ನಾಟಕ ಸರ್ಕಾರವನ್ನು, ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಈ ಸರ್ಕಾರವನ್ನು ಅಭಿನಂದಿಸುತ್ತೆ.
ಈ ಸಾವಿರದ ಮುನ್ನೂರು ಅರವತ್ತು ಜನರದ್ದು ಲೀಸ್ಟ್ ಬಂತು ನಮಗೆ ಹೆಡ್ ಆಫೀಸಿಂದ. ಆ ಲೀಸ್ಟ್ ಬಂದ ಪ್ರಕಾರ ನಾವು ಆಯಾ ಗ್ರಾಮಗಳಲ್ಲಿ ಅಂಗನವಾಡಿ ವರ್ಕರ್ಗಳಿಗೆ ಹೇಳಿಬಿಟ್ಟು ನಾವು ಅವ್ರದ್ದು ಎಲ್ಲ ಇದು ಕೆಲವರಿಂದ I T G S T payer ಅಲ್ಲ ಅಂತ ಹೇಳಿಬಿಟ್ಟು G S T I T ಆಫೀಸಿಗೆ ಹೋಗಿ ನಿಮ್ಮ ಬರಹ ತಗೊಂಡ್ಬನ್ನಿ ಅಂತ ಹೇಳಿದ್ವಿ. ಅಲ್ಲಿಂದ ಕೆಲವರೆಲ್ಲ ಅದರಲ್ಲಿ ಇನ್ನೂರ ನಲವತ್ತೇಳು ಜನ ತಂದು ಕೊಟ್ಟರು ಸರ್, ನಮ್ಮ ಕಳಿಸ್ಕೊಟ್ವಿ. ಅಲ್ಲಿಂದ ಮತ್ತೆ ನಾವು ನಮ್ಮ ಡಿಪಾರ್ಟ್ಮೆಂಟಿಗೆ ಕಳಿಸ್ಕೊಟ್ಟಿದ್ದೀವಿ. ಆನ್ಲೈನಲ್ಲಿ ಚೆಕ್ ಮಾಡಿದರೆ ಸಿಗುತ್ತೆ, ನೀವು ಅಲ್ಲಿ ತಗೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಇನ್ನು ಕೆಲವರು ರಿಯಲ್ ಆಗಿ I T G S T pay ಅವ್ರದ್ದು ನಾವು ಮಾಡ್ಲಿಕ್ಕೆ ಆಗಿಲ್ಲ. ಆದರೆ ಯಾರು
ನಿಮಗೆ ಕ್ಲಿಯರ್ ಡೈರೆಕ್ಷನ್ ಏನಿದೆ, I T I T payers ಬಿಟ್ಬಿಡಿ. I T payers generally ಅವರೆಲ್ಲ they are rich people ಅಲ್ವಾ, ಇನ್ಕಮ್ ಟ್ಯಾಕ್ಸ್ ಕೊಡುವವರು. ಆದರೆ ಜಿ ಎಸ್ ಟಿ ಕೊಡುವವನು ಈಗ ಒಬ್ಬ ಫಲಾನುಭವಿ ಮಹಿಳೆ ಒಂದು ಪ್ಲಾಸ್ಟಿಕ್ ಚಪ್ಪಲಿ ಕೊಟ್ಟರು ಕೂಡ ಜಿ ಎಸ್ ಟಿ ಪೇಮೆಂಟ್ ಮಾಡ್ತಾರೆ ಅವರು, ಹೌದಾ?
ಹೌದು.
So
I T bar G S T ಅಂತ ಇದೆಯಲ್ಲ, particularly I ಟಿನ ಪೇಯರ್ಸ ಅಥವಾ ಜಿ ಎಸ್ ಟಿ ಪೇಯರ್ಸಿಗೆ ಅಂತ ಇದೆಯಾ?
ಹಾಂ sir, I T bar G S T payer ಅಂತಾನೆ ನಮಗೆ ಲೀಸ್ಟ್ ಇರೋದು ಸರ್. ಕೆಲವು
status rejected due to G S T P A E, rejected due to G S T P A E, ಈ ಥರ ಇದೆ.
ಇಲ್ಲ ಅದು ಬಂದಿಲ್ಲ ಬರ್ತೈತಿ, ಬಂದಿಲ್ಲ ಬರ್ತೈತಿ ಅಂತ ಹೇಳ್ತಾ ಇದ್ದಾರೆ. ಹಾರ್ಡ್ ಕಾಪಿ ಬಂದಿಲ್ಲ ಅಂದರೆ ಅದು ಹಣ ಬರದೇ ಇರೋ ಸರಿ ಇದೆ. ಈಗ ಒಂದು ಕನಿಷ್ಠ ಎಂದು ಹಣ ಎಂದು ಬರ್ತೈತೆ ಅವತ್ತಿನಿಂದಲೂ ಆ ಪಾರ್ಟಿಗೆ ಬಂದಿಲ್ಲ ಅಂತ ಒಂದು ಕೇಸುಗಳು ಭಾಳ ಇದ್ದಾವೆ ಈ ತಾಲೂಕಲ್ಲಿ. ದಯವಿಟ್ಟು ಅದನ್ನು ತರಿಸ್ಬಿಟ್ಟು ತಾವು ಅದನ್ನು ತಾವು ಸಿ ಡಿ ಪಿ ಇದ್ದೀರಿ, ದಯವಿಟ್ಟು ಅದನ್ನು ತಮ್ಮ ಇಲಾಖೆ ಹೆಡ್ ಇದರಲ್ಲಿ ಹೇಳ್ತಾ ಇದ್ದಾರೆ.
ಸರ್ ಹೌದು
ತಾವೇ ಭಾಳ ಜನ ಅಲ್ಲಿ ಹೋಗಿ ಬರ್ತಾ ಇದ್ದಾರೆ. ದಯವಿಟ್ಟು ಅಂಥವ್ರನ್ನ ಸರಿಪಡಿಸ್ಬೇಕಂತ ಹೇಳ್ತಾ ಇದ್ದೀವಿ.
ಮನೆ ಮನೆಗೆ ಹೋಗಿ ಅವ್ರು ಯಾವ ಕಾರಣಕ್ಕೂ ಕೆಲಸ ಮಾಡ್ತಾ ಇಲ್ಲ ಅಂಗನವಾಡಿ ಟೀಚರ್ಗಳು. ಅವ್ರದ್ದೊಂದು ಸಭೆ ಕರೆದು ಇದು ಮಾಡ್ಬೇಕು ಸರ್, ಅವರಿಗೆ ಒಂದು ಡೈರೆಕ್ಷನ್ ಕೊಡ್ಬೇಕು ಅವರಿಗೆ.
ಅವ್ರು ಸಭೆ ಕರಿಬೇಕು ಸರ್.
ಸರ್, ಇಲ್ಲ ಆ ಥರ ಇಲ್ಲ.
ಇಲ್ಲ ಇಲ್ಲ, ನಾನು ನೋಡಿದ್ದೀನಿ.
ನಾವು ಪ್ರತಿಯೊಂದಕ್ಕೂ ಕೂಡ ಇನ್ನೂರ ನಲವತ್ತೇಳು ಜನದ್ದು ಲೀಸ್ಟ್ ಮಾಡಿ ಒಬ್ಬೊಬ್ಬರದ್ದು ಇಂಡಿವಿಜುವಲಿ ನಾವು ನಮ್ಮ ಡಿ ಡಿ ಆಫೀಸಿಗೆ ಕಳಿಸ್ಕೊಡ್ತೀವಿ ಸರ್. ಆ ಡಿ ಡಿ ಆಫೀಸಿಂದ ಹೆಡ್ ಆಫೀಸಿಗೆ ಕಳಿಸ್ಕೊಟ್ಟಿದ್ದಾರೆ.
ಫಾಲೋ ಅಪ್ ನಿಮಗೆ ಡೀಟೇಲ್ಸೇ ತಂದು ಕೊಡಲ್ಲ ಅವರು.
ಇರ್ತಾರೆ ಕೇಳಿ, ಅವರು ಮನೆ ಮನೆ ಭೇಟಿ ಕೊಟ್ಟಿಲ್ಲ. ಇವತ್ತು ನಮ್ಮಲ್ಲಿ ಒಬ್ಬ ಅಂಗನವಾಡಿ ಟೀಚರ್ ಮನೆಗೆ ಕೊಟ್ಟಿಲ್ಲ.
ಸರ್, ಆಕ್ಚುಲಿ ಈ ವಿಚಾರದಲ್ಲಿ ನಾನು ಹೇಳ್ತೀನಿ, ಮನೆ ಮನೆ ಭೇಟಿ ಬರಲ್ಲ ಸರ್. ಲೀಸ್ಟ್ ಏನು ಆರ್ನೂರ ತೊಂಬತ್ತೊಂಬತ್ತು ಜನ ಬಂದಿದೆ I T G S T payers, ಅವ್ರ ಹತ್ರ ನಮಗೆ ಇಂಡಿವಿಜುವಲಿ ನಂಬರ್ಗಳಿದ್ದಾವೆ ಅವರು.
ಸರ್ಕಾರ ಐದು ಗ್ಯಾರಂಟಿಗಳನ್ನು ಏನು ಜನಸಾಮಾನ್ಯರಿಗೆ ತಲುಪಿಸ್ಬೇಕು ಅಂಥೇಳಿ ತೀರ್ಮಾನ ಮಾಡಿತ್ತು. ಅದು ನಮ್ಮ ಸರ್ಕಾರ ಬಂದ ಕೂಡಲೇ ನಮ್ಮ ಕಾರ್ಯಕ್ರಮಗಳನ್ನು ಜನರಿಗೆ ಮುಟ್ಟುವ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ವಿಧಾನಸಭೆಯ ಶಾಸಕ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಅವರ ಶಿಫಾರಸು ಮೇರೆಗೆ ಸಾಗರ ತಾಲೂಕಿನ ಐದು ಅನುಷ್ಠಾನದ ಇವತ್ತು ನಾವು ಸಭೆಯನ್ನು ಸೇರಿದ್ವಿ. ಈ ಅನುಷ್ಠಾನ ಸಮಿತಿಗೆ ನಮ್ಮನ್ನೆಲ್ಲರನ್ನು ಆಯ್ಕೆ ಮಾಡಿ ಜನಸಾಮಾನ್ಯರ ಕೆಲಸ ಮಾಡಲಿಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟಂಥ ಕರ್ನಾಟಕ ರಾಜ್ಯ ಸರ್ಕಾರದ ನಮ್ಮ ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯರವರಿಗೂ, ನಮ್ಮ ಸರ್ಕಾರದ ಎಲ್ಲ ಮಂತ್ರಿಗಳಿಗೂ ಹಾಗೂ ನಮ್ಮ ಹಿರಿಯ ನಾಯಕರಾದ ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರಿಗೂ ಹಾಗೂ ಸ್ಥಳೀಯ ಈಗ ಹಾಲಿ ಸಾಗರ ಹಾಗೂ ಹೊಸನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಅವರಿಗೆ ನಮ್ಮ ಸಮಿತಿಯ ಎಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಕ್ಕೆ ಇಷ್ಟಪಡ್ತೇನೆ. ಕೆಲಸ ಮಾಡೋದ್ರಲ್ಲಿ ಸಾಕಷ್ಟು ನುರಿತವರಾಗಿದ್ದೀರಾ. ಯಾವುದೇ ದಾಖಲಾತಿಗಳಿಲ್ಲದೆ ತಾವು ನೇಯ ನಿರ್ಣಯವನ್ನು ತಗೊಳ್ಳಲ್ಲ. ಇದು ಪ್ರಪ್ರಥಮ ಸಭೆ ಆಗಿರೋದ್ರಿಂದ ನಾನು ಮಾನ್ಯ ಸದಸ್ಯರಲ್ಲೂ ಏನು ವಿನಂತಿ ಮಾಡ್ತೀನಪ್ಪ ಅಂದರೆ, ಕೆಲವು ಅಧಿಕಾರಿಗಳಿಗೆ ಈ ಸಂಬಂಧಪಟ್ಟಂಥ ಏನು ಐದು ಇಲಾಖೆಗಳು ಬರ್ತವೆ, ಅಧಿಕಾರಿಗಳಿಗೆ ಮಾಹಿತಿ ಕೊರತೆ ಇದೆ ಅನ್ನೋದ್ರ ಬಗ್ಗೆ ನಮಗೆ ಇಲ್ಲಿ ಎದ್ದು ಕಾಣ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಾವು ಸದಸ್ಯರೆಲ್ಲ ಸೇರಿ ಅವ್ರ ಜೊತೆ ವಿಶ್ವಾಸದಲ್ಲೇ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ದೀರ್ಘ ಚರ್ಚೆಗಳಲ್ಲಿ ಅರ್ಥ ಇಲ್ಲ ಅನ್ಸುತ್ತೆ. ಈಗ ಪ್ರಪ್ರಥಮ ಸಭೆ ಆದ್ರಿಂದ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಸರ್ಕಾರದ ಗೈಡ್ಲೈನ್ಸ್ ಏನಿದೆ, ಜನಸಾಮಾನ್ಯರಿಗೆ ಏನು ಕೊಡಬೇಕು, ಏನು ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು ಅನ್ನೋದನ್ನು ಈಗ ಅಧ್ಯಕ್ಷರು ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಅದೇ ರೀತಿ ಆ ಗೈಡ್ಲೈನ್ಸ್ಗಳನ್ನ ತಂದುಬಿಟ್ಟು ಎಲ್ಲ ಸದಸ್ಯರಿಗೆ ನೀವು ಅದನ್ನು ಕೊಡಬೇಕು. ಈಗ ನಮಗೆ ಸಭೆಗೆ ಬನ್ನಿ ಅಂತೇಳಿ ಒಂದು ನೋಟಿಸ್ ಮೆಮೋನ ಕೊಟ್ಟಿದ್ದಾರೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಕೊಟ್ಟಿಲ್ಲ. ಇಲಾಖೆಗೆ ಹೋಗ್ಬಿಟ್ಟು ಆ ಮಾಹಿತಿನ ತಗೊಂಡೆ. ಭಾಳ ದೊಡ್ಡ ಸಮಸ್ಯೆ ಇತ್ತು. ಇನ್ನೂರು ಯೂನಿಟಿನ ಮೇಲ್ಪಟ್ಟು ಇನ್ನೂರ ಒಂದು ಯೂನಿಟ್ ಆದರೂ ಅವರಿಗೆ ಬಿಲ್ ಕಟ್ಟಬೇಕು ಅನ್ನೋ ಪ್ರಸ್ತಾಪ ಇತ್ತು. ನಾನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಹತ್ರ ಮಾತಾಡಿದೆ. ಕೊನೆಗೆ ಅವ್ರು ನಮ್ಗೆ ಗೈಡ್ಲೈನ್ಸ್ ಕೊಟ್ಟರು. ನಾನು ಅವ್ರಿಗೆ ಅಂದೆ, ಇನ್ನೂರ ಒಂದು ಬರುತ್ತೆ, ಇನ್ನೂ ಹತ್ತು ಬರುತ್ತೆ, ಏನು ಮಾಡೋಣ ಅಂದೆ. ಸರ್ ಇಲ್ಲ, ಅದು ನನಗೆ ಮಾಹಿತಿ ಇಲ್ಲ. ಇಲ್ಲ ನೋಡಿ, ಸರ್ಕಾರದ ಆದೇಶ ಇದೆ ಗೈಡ್ಲೈನ್ಸ್ನಲ್ಲಿ ಟೆನ್ ಪರ್ಸೆಂಟ್ ಹೆಚ್ಚುವರಿ ಕೊಡಬೇಕು ಅನ್ನೋದು ಇದೆ ಅಂತೇಳಿ ಅವ್ರ ಮಾಹಿತಿ ತಗೊಂಡಾಗ ಅವ್ರು ಆ ಗೈಡ್ಲೈನ್ಸ್ ತಗೊಂಡು ನೋಡಿ, ಹೌದು ಸರ್ ಸರಿ ಇದೆ ಅಂದರು. ಇದು ಬಹಳಷ್ಟು ಜನ ನಮ್ಮ ಗ್ರಾಹಕರಿಗೆ ಮಾಹಿತಿ ಇಲ್ಲ. ಇನ್ನೂರು ಯೂನಿಟಿಂದ ಇನ್ನೂರ ಐದು ಹೊತ್ತು ಕೂಡ ಬಿಲ್ ಕಟ್ತಾ ಇದ್ದಾರೆ.
ಅದಕ್ಕಾಗಿ ಈ ರೀತಿಯಲ್ಲಿ ಮಾನ್ಯ ಸಿ ಡಿ ಪಿ ಮೇಡಮ್ ಅವರು ತಾವು ಹೇಳಿದ್ರಿ, ತಾವು ಆ ಗೈಡ್ಲೈನ್ಸ್ ಏನು ತಗೊಳ್ಳಿ. ಈಗ ನೀವೇನು ಹೇಳ್ತಾ ಇದ್ದೀರ ಅಂದ್ರೆ ನಮ್ಮ ಸರ್ಕಾರದ ಒಂದು ಗೈಡ್ಲೈನ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಗೆ ಆನ್ಲೈನಲ್ಲಿ ಏನು ತಗೊಳ್ಳೋದು ಸಹ ಅಷ್ಟೇ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಅದು ಅದಕ್ಕಾಗಿ ನಾವು ಜನಸಾಮಾನ್ಯರಿಗೆ ಜನರಿಗೆ ಕೆಲಸ ಮಾಡ್ಲಿಕ್ಕೆ ಬಂದಂಥವ್ರು, ಜನರಿಗೆ ಮನ ಮುಟ್ಟುವಂಥ ಕೆಲಸನ ನಮ್ಮ ದಿನಗಳಲ್ಲಿ ನಾವು ಮಾಡೋಣ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಕೊಟ್ಟಾಗ ಆ ಸಲಹೆಯನ್ನು ಸ್ವೀಕಾರ ಮಾಡಿ ದೀರ್ಘ ಅದನ್ನು ಆಲೋಚನೆ ಮಾಡಿ ಮುಂದಿನ ಸಭೆಯಲ್ಲಿ ಸರಿ ತಪ್ಪು ಅನ್ನೋದನ್ನ ನೀವು ಮಾಹಿತಿ ಕೊಡಿ. ಅದನ್ನ ನೋಟ್ ಮಾಡ್ಕೊಳ್ಳಿ, ಮುಂದಿನ ದಿನ ಸಭೆಗಳಲ್ಲಿ ಅದನ್ನ ಸರಿಪಡಿಸಿ. ಮನೆಗೆ ಹೋಗ್ಬಿಟ್ಟು ಅವರ ಹೆಸರುಗಳನ್ನ ಬರ್ಕೊಂತಾರೆ, ಇಲ್ಲ ಅಲ್ಲಲ್ಲೇ ಸ್ಥಳೀಯವಾಗಿ ಕೂತ್ಕೊಂಡು ಬರಣೆ ಮಾಡ್ತಾರೆ, ಕಳಿಸ್ತಾರೆ, ಮಾಡ್ತಾರೆ ಅಂತ ಹೇಳಿದ್ರು. ಸೊ ಅಂಥವು ಇದ್ದಾರೆ, ನೀವು ನೋಟ್ ಮಾಡ್ಕೊಳ್ಳಿ, ಅದಲ್ಲ ಹಾಗೆ ಹೀಗೆ ಅನ್ನೋ ಚರ್ಚೆಗಳು ಬೇಡ. ಮತ್ತೆ ಹೆಚ್ಚಾಗಿ ನಮಗಿರೋ ವಿಚಾರ ಏನಪ್ಪ ಅಂದ್ರೆ ಕೆ ಇ ಬಿದು ಸರ್, ನವೀನ್ ಸರ್, ಏನು ಇನ್ನೂರು ಯೂನಿಟ್ ಫಾರ್ ಎಕ್ಸಾಂಪಲ್ ನನ್ನ ಮನೆಗೆ ನನ್ನ ಮನೆಗೆ ಮೊನ್ನೆ ನೀವು ನನಗೆ ನೂರ ತೊಂಬತ್ತ ನಾಲ್ಕು ಬರ್ತಿತ್ತು. ಸೊ ಹಾಗಾದ್ರಿಂದ ನಾನಾಗಿ ಚರ್ಚೆ ಮಾಡೋದ್ರಿಂದ ನನಗೆ ಒಂದೂವರೆ ಸಾವಿರ ರೂಪಾಯಿ ಉಳಿತು. ನನ್ನ ಯಾವಾಗ ಪುನರಾರಂಭ ಆಗಿದೆ ಅನ್ನೋದು ಮಾಹಿತಿ ಕೊರತೆ ಇದೆ. ಆಮೇಲೆ ಫಾರ್ ಎಕ್ಸಾಂಪಲ್ ನನ್ನ ಮನೆಯಲ್ಲೇ A P L card so ಈ ಇತ್ತೀಚಿನ ದಿನಗಳಲ್ಲಿ ಎರಡು ಮೂರು ಕಡೆ ಸರಿಯಾದ ಸಮಯಕ್ಕೆ ಹೋಗದೆ, ಅಂದರೆ ನಿಮ್ಮ ಗಾಡಿ ತೊಂದರೆ ಆಗಿಬಿಟ್ಟು ಅಲ್ಲಲ್ಲೇ ನಿಂತಿದ್ದು ದಿನಗಳು ನಾನು ಕೇಳಿ ಬಂದಿದ್ದೆ ಸರ್. ಅದನ್ನು ದಯವಿಟ್ಟು ದೂರ ಹೋಗೋ ಗಾಡಿಗಳನ್ನು ನೀವು ದಯವಿಟ್ಟು ಒಳ್ಳೆ ಗಾಡಿಗಳನ್ನು ಅಲ್ಲಿಗೆ ಜನರಿಗೆ ಬಿಡೋ ವ್ಯವಸ್ಥೆ ಮಾಡಿ. ಈ ಹಿಂದೆ ಹದಿನೈದು ಇಪ್ಪತ್ತು ದಿವಸ ಹಿಂದೆ ಒಂದ್ಸಲ ನಿಮ್ಮ ಗಾಡಿಗೆ ಹೋಗ್ಬೇಕಾದ್ರೆ ನಿಮ್ಮ ಎದುರುಗಡೆ ಬರುವಂಥ ಗಾಡಿ ಒಂದು ದಾರಿ ಕೊಡದೆ ಪಾಪ ನಿಮ್ಮ ಡ್ರೈವರು ಸೈಡಿಗೆ ತೊಗೊಂಡು ಹೋಗ್ಬಿಟ್ಟು ಅದು ಗುಂಡಿಯಲ್ಲಿ ಕೂತ್ಬಿಟ್ಟು ಸ್ವಲ್ಪ ತೊಂದರೆ ಆಗಿ ಬಸ್ಸು ಸಹ ಸರಿಯಾದ ಸಮಯಕ್ಕೆ ಹೋಗದೇ ಇದ್ದ ಬಂದು ಬಸ್ಸು. ಅದು ದೂರಕ್ಕೆ ಹೋಗುವಂಥ ಬಸ್ಸುಗಳನ್ನು ನೀವು ದಯವಿಟ್ಟು ಅದನ್ನು ಒಳ್ಳೆ ಬಸ್ಗಳನ್ನು ಒಳ್ಳೆ ಡ್ರೈವರ್ನ ಕೊಟ್ಟು ಸಹಕಾರ ಮಾಡಿ. ಈ ರೀತಿ ಮಾಡಬೇಕು ಅಂತ ಅವ್ರು ಟಾರ್ಗೆಟ್ ಕೊಡಿ. ಸುಮ್ಮನೆ ಇಷ್ಟೇ ಆಯಿತು ಅಷ್ಟೇ ಆಯಿತು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅನ್ನೋದ್ರಲ್ಲಿ ಅದರಲ್ಲಿ ಅರ್ಥ ಇಲ್ಲ ಅಂತ ನಾನು ಹೇಳಿ ನಾವು ಬರೀ ಸದಸ್ಯರಾಗಿ ಬಂದಿದ್ದೀವಿ, ಬಟ್ ಯಾವುದೇ ರೀತಿಯ ಸರ್ಕಾರ ಆದೇಶ ಪ್ರತಿಗಳನ್ನು ನೀವು ನಮಗೆ ಕೊಡಲಿಲ್ಲ. ಅದನ್ನು ದಯವಿಟ್ಟು ಈ ಕೂಡಲೇ ನಂತರ ನಮ್ಮ ಮುಖ್ಯ ನಿಮ್ಮ ಮೆಮೊ ಮೀಟಿಂಗ್ ಬನ್ನಿ ಅನ್ನೋದು ಮುಖ್ಯ ಅಲ್ಲ, ಇದನ್ನು ಕೊಡಬೇಕು, ಆಮೇಲೆ ಕೊಡಬೇಕು ಅಂತೇಳಿ ನಾವು ಕಚೇರಿಯಲ್ಲಿ ಸುಮಾರು ಎಷ್ಟಾಗ್ತೀವಿ, ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಸದಸ್ಯರಾಗ್ತೀವಿ. ಇವತ್ತು ನೋಡಿ ನಾವು ಇಲ್ಲೇ ಎಷ್ಟು ಜನ ಇದ್ದೀವಿ, ಸ್ವಲ್ಪ ಹಾಲೇನು ತುಂಬಿದೆ ಈಗ. ಅಲ್ಲಿ ಪತ್ರಕರ್ತರು ಬರ್ತಾರೆ, ನೀವು ಬರ್ತೀರಾ, ಶಾಸಕರು ಬರ್ತಾರೆ, ಹೀಗೆ ಜನ ಸಾಮಾನ್ಯರು ಬರ್ತಾರೆ. ಬಂದಾಗ ನಮಗೆ ದೊಡ್ಡ ಹಾಲ್ ಬೇಕಾಗತ್ತೆ. ನಮಗೆ ಈಗಾಗಲೇ ನಾವು ಕೆಲವು ಸದಸ್ಯರು ನಿನ್ನೆ ಒಂದು ತಾಲೂಕು ಆಫೀಸಲ್ಲಿ ನೋಡ್ಕೊಂಡ್ ಬಂದಿದ್ವಿ, ಸುಮಾರು ಎಂಟು ಹತ್ತಡಿ ಅದಕ್ಕೆ ಸಂಬಂಧಪಟ್ಟಂತ ಬೆಂಚಸ್.
ವಾರ್ಡ್ ನಂಬರ್ ಒಂದು ನಮ್ಮಲ್ಲೇ ಒಂದು ಉದಾಹರಣೆ ಇದೆ. ರಿಟೈರ್ಡು ಸರ್ಕಾರಿ ಪೇ ಇದು ಸಂಬಳನೂ ತಗೊಂತಾರೆ, ರಿಟೈರ್ಡ್ ಪಿಂಚನು ತಗೊಂತಾರೆ. ಅವ್ರ ಮನೆಗೆ ರೇಷನ್ ಕಾರ್ಡ್ ಇದೆ. ಅವ್ರ ಮಗ ಕೂಡ ಅವರ ಮಗ ಕೂಡ ಟೀಚರ್ ಇದ್ದಾರೆ, ಅವರು ಕೂಡ ಸರ್ಕಾರಿ ಸಂಬಳ ತಗೊಂತಾರೆ. ಹಾಗೇ ಮತ್ತೊಂದು ಐದರಿಂದ ಆರು ಜನ ಫಲಾನುಭವಿಗಳು ನಿಜವಾಗ್ಲೂ ಅವರು ಅರ್ಹತೆ ಇರೋರು. ಅವರು ಗಾರೆ ಕೆಲಸ ಮಾಡ್ತಾರೆ, ಗಾರೆ ಕೆಲಸಕ್ಕೆ ಹೋಗ್ತಾರೆ, ಅಡಿಕೆ ಸುಲಿತಾರೆ. ಅವರಿಗೆ ಅವ್ರ ಮನೇಲಿ ಒಂದು ಸಣ್ಣ ಆ್ಯಕ್ಟಿವಾ ಇದೆ ಅಂತ ಹೇಳಿ ತಾಲೂಕು ಕಚೇರಿಯಿಂದ ರೇಷನ್ ಕಾರ್ಡನ್ನು ಡಿಲೀಟ್ ಮಾಡಿದ್ದಾರೆ.
ಒಂದು ಇವತ್ತು ಯಾರ ಮನೇಲಿಲ್ಲ, ಎಲ್ಲರ ಮನೆಯಲ್ಲೂ ಗಾಡಿ ಇದ್ದೇ ಇರುತ್ತೆ. ಅದೇ ಒಂದು ರೀಸನ್ ಕೊಟ್ಟು ಆ ಕಾರ್ಡನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಪಾಪ ಅಮ್ಮ ವಿಧವೆ ಇದ್ದಾರೆ, ಅವರಿಗೆ ಮೂರು ಹೆಣ್ಮಕ್ಳಿದ್ದಾವೆ, ಅವರು ಅಡಿಕೆ ಸುಲಿಯೋಕ್ಕೆಲ್ಲ ಹೋಗ್ತಾರೆ. ಈ ನಮ್ಮ ಸರ್ಕಾರದ ಸೌಲಭ್ಯ ಬರೋಕ್ಕೂ ಅವ್ರ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ. ಅದು ಅವರು ನಮ್ಮ ಎದುರಿಗೆ ಅಕ್ಕಿ ತರ್ತಾರೆ, ಅವರಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ, ಅವರಿಗೆ ಕರೆಂಟ್ ಕರೆಂಟ್ ಬಿಲ್ ಅಂತೂ ಸಹಜವಾಗಿ ಎಲ್ಲ ಇದೆ. ಇದು ಏನಾಗಿದೆ, ಮತ್ತೊಂದು ರೇಷನ್ ಕಾರ್ಡ್ ಇದ್ದರೆ ಇಲ್ಲದೇ ಇದ್ದರೆ ಯಾವ ಕಾರಣಕ್ಕೂ ಎರಡು ಸಾವಿರ ರೂಪಾಯಿ ಬರೋದಿಲ್ಲ ಅನ್ನೋದು ಆಗ್ಬಿಟ್ಟಿದೆ. ಎಷ್ಟೋ ಸರ್ಕಾರದ ಸೌಲಭ್ಯ ಬಂದರೂ ಕೂಡ ಸಂಘದಿಂದ ಸಾಲ ತೆಗೆದು ಇದು ಮಾಡ್ತಾ ಇದ್ದಾರೆ.
ಚೆನ್ನಾಗಿದೆ ವ್ಯವಸ್ಥೆ ಅದು. ಅಂದರೆ ಪಾಪ ಆಫೀಸರ್ ಏನು ಮಾಡೋಕ್ಕೆ ಬರಲ್ಲ, ಚೆನ್ನಾಗಿದೆ, ಎಲ್ಲ ಕಡೆ ಬಸ್ ಬಿಟ್ಟಿದ್ದಾರೆ. ಆದರೆ ಒಂದು ಸಮಸ್ಯೆ ಅಂದರೆ ನಮ್ಮ ಎಲ್ಲರೂ ಕೇಳೋದಂದರೆ ಇದು ಹಣ ಬರುವಂಥದ್ದು ಮೇನ್ ಕ್ರಿಟಿಕಲ್ ಪಾಯಿಂಟ್ ಅದೇ.
ಲಕ್ಷ್ಮಿ
ಲಕ್ಷ್ಮಿ ಗೃಹ ಮಹಾ ಗೃಹಲಕ್ಷ್ಮಿ ಅದು ಗೃಹಲಕ್ಷ್ಮಿ ಯೋಜನೆ ಸರ್. ಎರಡು ಸಾವಿರ ರೂಪಾಯಿ ನಾಲ್ಕು ನಾಲ್ಕು ತಿಂಗಳವರೆಗೆ ಬಂದಿಲ್ಲ, ಭಾಳ ಜನರಿಗೆ ಬಂದಿಲ್ಲ ಟೌನಲ್ಲಿ. ಅಲ್ಲ, ಅದು ಅದೊಂದು ಸರ್. ಆ ಯುವ ನಿಧಿ ಸಾಗರದಲ್ಲಿ ಯಾರು ಅದು ಅದರ ಫಲಾನುಭವಿಗಳು ಯಾರು ಆದಷ್ಟು ಬೇಗ ಮೇಲಧಿಕಾರಿಗೆ ಮಾತಾಡಿ ಅದು ನೀವು ತಕ್ಷಣ ಅದು ಅದ್ರ ಬಗ್ಗೆ ಗಮನ ಹರಿಸಬೇಕಾಗಿ ತಮ್ಮಲ್ಲಿ ಮನೆ ನಮ್ಮ ನಿಮ್ಮಲ್ಲಿ ಲೇಟಾಗಿ ಬಂದಿದೆ.
ಚರ್ಚೆ ಆಗಿ ಕೆಲವು
ಅವ್ರು ಪ್ರತಿ ತಿಂಗಳು ಸ್ವಯಂ ಈಗ ಒಂದು ಸರಿ ಬಂತು ಅಂತಂದ್ರೆ ಅವ್ರು ಮುಂದಿನ ತಿಂಗಳು ಕೂಡ ಸ್ವಯಂ ಘೋಷಣೆ ಮಾಡಬೇಕು ಸರ್. ಈ ತಿಂಗಳು ಕೂಡ ನನಗೆ ಯಾವುದೇ ಕೆಲಸ ಸಿಕ್ಕಿಲ್ಲ ಇನ್ನು ಅಂತ ಹೇಳಿ ಸ್ವಯಂ ಘೋಷಣೆ ಆನ್ಲೈನ್ ಅಲ್ಲೇ ಮಾಡಬೇಕು ಸರ್. ಬಹಳ ಸಿಂಪಲ್ ಆಗಿ ಸರ್.
ನೆಕ್ಸ್ಟ್ ಅವರಿಗೂ ಚಾನ್ಸ್ ಇದೆ, ನೆಕ್ಸ್ಟ್ ಅವರಿಗೂ ಅವಕಾಶ.
ಸರ್.
ಮಾಡಿದ್ರು ಆ ಯೂನಿಟ್ಗಳ ಅವರೇಜು ಅನ್ನೋದನ್ನ ದಯವಿಟ್ಟು ನಾಗರಾಜ್ ಅವರೇ, ಒಬ್ಬರು ಸದಸ್ಯರು ಏನು ನಿಗದಿತ ಇನ್ನೂರು ಯೂನಿಟ್ ಅನ್ನ ಮಾಡಿದ್ದಾರೆ. ಈಗ ಅಧ್ಯಕ್ಷರ ಮನೆಗೆ ಇನ್ನೂರು ಯೂನಿಟ್ ಅನ್ನು ಕೊಟ್ಟಿದ್ದಾರೆ, ಯಾಕಂದ್ರೆ ನಿಮ್ದು ಮುನ್ನೂರು ಮೇಲೆ ಹೋಗುತ್ತೆ, ನಿಮ್ಗೆ ಇನ್ನೂರಕ್ಕೆ ಕೊಟ್ಟಿದ್ದಾರೆ. ಇನ್ನೂರು ಮೇಲ್ಪಟ್ಟಾದ್ರೆ ಅವರು ಹೇಳಿದ ಪ್ರಕಾರದಲ್ಲಿ ಹತ್ತು ಪರ್ಸೆಂಟ್ ಹೆಚ್ಚುವರಿ ಕೊಟ್ಬಿಟ್ಟು ಜನರಿಗೆ ಅಷ್ಟು ಕಡಿತ ಮಾಡಿ ಮೇಲ್ಪಟ್ಟಿದ್ದನ್ನಾದ್ರೆ ಫುಲ್ ಕಟ್ಟಬೇಕು ಅಂತ ಮಾಡಿದ್ದಾರೆ. ತಾರಾಮೂರ್ತಿ ಅವರು ಹೇಳಿದ್ರೆ ಆಗ ಅವ್ರದ್ದು ಅವ್ರು ಅರವತ್ತು ಎಪ್ಪತ್ತು ಯೂನಿಟ್ ಬರುತ್ತೆ ಅಂದರು. ಅದು March to March, July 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 to July ಒಂದು ವರ್ಷದ ಅವಧಿಗೆ ಅವರು ನಿಗದಿ ಮಾಡ್ತಾರೆ.
July to
ತಾರಾಮೂರ್ತಿ ಅವರೇ, ನಿಮ್ಮ ಮನೆಗೆ ಜುಲೈ ಟು ಜುಲೈ ಆದಮೇಲೆ ನಂತರದಲ್ಲಿ ಮತ್ತೆ ಏನಾದ್ರು ನೀವು ಮುಂದಿನ ವರ್ಷ ಕಂಟಿನ್ಯೂ ಮಾಡ್ತೀರಾ ಅಂದರೆ ಅಪ್ ಟು ನಿಮ್ಮ ಅವರೇಜನ್ನು ಅವರು ಒಂದು ವರ್ಷ ತೆಗೆದು ಮುಂದಿನ ಸಲ ನೀವು ಇನ್ನೂರು ಯೂನಿಟ್ ಲೆಕ್ಕದ ಕೊಡ್ತೀರಾ.
ಜಾಸ್ತಿ ಆಗುತ್ತೆ ಸರ್.
ಅದು ಜಾಸ್ತಿ ನೀವು ಎಪ್ಪತ್ತು ಹೋಗಿದ್ದು ನೀವು ಇನ್ನೂರಕ್ಕೆ ಬಂದ್ರಿ ಅಂದರೆ, ನೂರೈವತ್ತು ಇನ್ನೂರಕ್ಕೆ ಬಂದ್ರಿ ಅಂದರೆ ಅವರು ನೀವು ಇನ್ನೂರಿಗೆ ಅವರೇಜ್ ಮಾಡ್ತೀರಲ್ಲ ಸರ್.
ಮುಂದಿನ ಬಳಕೆ ಏನಿರುತ್ತೆ ಇನ್ನೂರು ಕೊಡ್ತೀವಿ. ಹೌದು ಸರ್.
ಇದು ಮಾಹಿತಿ ತಗೊಂಡಿಟ್ಕೊಳ್ಳಿ ದಯವಿಟ್ಟು. ಎಪ್ಪತ್ತು ಎಪ್ಪತ್ತೇ ಅಂತಾರಲ್ಲ, ಅವ್ರ ಕಂಟಿನ್ಯೂಷನ್ ವರ್ಷ ಆ ವರ್ಷನೂ ಎಪ್ಪತ್ತೇ ಬಂತು, ಮುಂದಿನ ವರ್ಷನೂ ಎಪ್ಪತ್ತು ಎಪ್ಪತ್ತೆರಡಕ್ಕೆ ಬಂತು ಅಂದರೆ ಟೆನ್ ಪರ್ಸೆಂಟ್ ಮಾತ್ರ ನೀವು ಮಾರ್ಜಿನ್ ಕೊಡ್ತೀರಾ ಅಲ್ಲ ಸರ್? ಬರೀ ಹತ್ತು ಶೇಕಡ ಹತ್ತು ಪರ್ಸೆಂಟ್ ಮಾತ್ರ ಕೊಡ್ತೀರಾ. ಹಾಂ, ಕಡೆ ಸಿಬ್ಬಂದಿಗಳ ಕೊರತೆ ಇದೆ, ನೀವು ಗುತ್ತಿಗೆ ಆಧಾರ ಮೇಲೆ ತಗೊಳ್ತಾ ಇದ್ದೀರಾ.
ಜಾಸ್ತಿನೇ ಫಿಕ್ಸ್
ದಯವಿಟ್ಟು ಅವ್ರು ಹೇಳಿದ ಪ್ರಕಾರದಲ್ಲಿ ನಿಮ್ಮ ಗುತ್ತಿಗೆ ಆಧಾರ ಮೇಲೆ ತಗೊಂಡವರಿಗೆ ನೀವು ಈ ಮಾಹಿತಿಯನ್ನು ಸಂಗ್ರಹಣೆ ಕೊಡಿ.
ಯಾಕಂದ್ರೆ ಮೊನ್ನೆ ಹೇಳಿದ್ದಲ್ಲ, ಒಂದು ಮನೆಗೆ ಆದ ವಿಚಾರದಲ್ಲಿ ಪಾಪ ಹೋಗಿದ್ದು ಎರಡು ಸಲ ತಡ ಆಗಿದ್ರಿಂದ ನಂತರದಲ್ಲಿ ನಾನು ಹೋಗ್ಬಿಟ್ಟು ಅವ್ರು ಬರವಣಿಗೆ ಕೊಟ್ಟೆ. ನನ್ನ ಮನೆ ರೀಡಿಂಗ್ ರೀಡಿಂಗ್ ಎಂಟನೇ ತಾರೀಕು ಆಗ್ಬೇಕಾಯ್ತು, ಹತ್ತನೇ ತಾರೀಕಿಗೆ ಬಂದು ಮಾಡಿದ್ದಾರೆ, ಅದು ಮಾತ್ರ ಕೊಟ್ಟಿದ್ದಾರೆ. ಎಷ್ಟು ಅರ್ಜಿಗಳು ಬಂದಿದ್ದಾವೆ, ಯಾವ ಉದ್ದೇಶಕ್ಕೆ ಅರ್ಹರ ಆದರು ಅನರ್ಹ ಆದರು ಅನ್ನೋದನ್ನು ನೀವು ಮಾಹಿತಿಗಳನ್ನ ನಮ್ಮ ಮುಂದಿನ ಸಭೆಯಲ್ಲಿ ಕೊಡಬೇಕು. ಅದು ಎಲ್ಲ ಇಲಾಖೆ ನಮ್ಗೆ ಏನು ಬರ್ತವೆ, ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, K S R T C ಆಗಲಿ, ಕೌಶಲ್ಯ ಅಭಿವೃದ್ಧಿ ಇಲಾಖೆ ಆಗಲಿ, ಆಹಾರ ಇಲಾಖೆ, ಮೆಸ್ಕಾಂನವ್ರ ಇಲಾಖೆಯವರು ನಿಮ್ಮ ಗೈಡ್ಲೈನ್ಸ್ ಏನಿದೆ ಅದನ್ನು ದಯವಿಟ್ಟು ನಮಗೆ ನಾಳೆನೇ ಕೊಡಿ. ನೀವು ಇದನ್ನು ಮಾಹಿತಿಯನ್ನು ಕಳಿಸಿದ್ದೀರ. ನಾವು ಸದಸ್ಯರಾಗಿ ಸರ್ ಅಧ್ಯಕ್ಷರೇ
ಹದಿನಾರಲ್ಲ,
ಹದಿನಾರು ಸದಸ್ಯರು ಅಂತಲ್ಲಿ ಪತ್ರಕರ್ತರಿಗಾದ್ರೂ ಒಂದು ಬ್ಯಾಡ್ಜ್ ಇರುತ್ತೆ, is the one of the press certification ಮಾಡ್ಬೇಕಂತಂದ್ರೆ ನಮಗೆ ಒಂದು ಕಾರ್ಡ್ ಬೇಕಾಗತ್ತೆ.
ಹೌದು.
ದಯವಿಟ್ಟು ಮುಂದಿನ ಸಭೆ ಒಳಗಾಗಿ ನಾವು ಯಾರು ಅನುಷ್ಠಾನದ ಸಮಿತಿಯ ಸದಸ್ಯರಿದ್ದೀವಿ, ಅಧ್ಯಕ್ಷರಿದ್ದ ಅವ್ರ ಹೆಸರಿಗೆ ನೀವು ಐಡೆಂಟಿ ಕಾರ್ಡನ್ನು ನಮಗೆ ಕೊಡಬೇಕು, ಅದನ್ನು ನೀವು ಮಾಡಬೇಕು. ಏನಿದ್ರೆ ಸದಸ್ಯರೇ, ಸಾವಿರದ ಇನ್ನೂರು ಕಾರ್ಡು ಈಗಾಗಲೇ ನನ್ನ ಕಾರ್ಡ್ ಖಾಲಿ ಆಯಿತು, ಅವ್ನು ಬಾಗಿಲು ಹಾಕೋ ಪ್ರಶ್ನೆ ಇಲ್ಲ. ಅದರಲ್ಲಿ ಯಾರೋ ಒಬ್ಬ ಪಾಪ ಹಸ್ತವನು ಯಾರೋ ಕೂಲಿಗೆ ಹೋಗಿರ್ತಾನೆ, ಅವನು ಬಂದಿರಲ್ಲ, ಅವ್ನಿಗೆ ಆರು ತಿಂಗಳು ರೇಷನ್ ವಜಾ ಆಗ್ಬಿಡುತ್ತೆ. ಅದಕ್ಕೆ ಅವನು ಬರಲಿ ಬರದೇ ಇರಲಿ, ವ್ಯಾಪಾರ ಆಗಲೇ ಆಗಿದೆ, ಬಾಗಿಲು ತೆಗಿತಾರಲ್ಲ, ಆ ರೀತಿಯಲ್ಲಿ ಒಂದು ತಿಂಗಳು ನೀವು ಸೊಸೈಟಿ ಬಾಗಿಲಲ್ಲಿ ಸಂಬಂಧಪಟ್ಟಂಥ ಯಾರು ಸೊಸೈಟಿಯವರಿದ್ದಾರೆ ಅವರು ಆ ಬೋರ್ಡನ್ನು ಹಾಕಬೇಕು. ಸಮಯ ಬೆಳಗ್ಗೆ ಎಷ್ಟೊತ್ತಿಂದ ಸಂಜೆ ಎಷ್ಟೊತ್ತವರೆಗೆ, ಆ ಟೈಮ್ಸ್ ಪ್ರಕಾರ ನೀವು ಹಾಕಬೇಕು. ಮೂರನೇದೇನಪ್ಪ ಅಂತ ಹೇಳಿದ್ರೆ, ಅಧ್ಯಕ್ಷರ ಹತ್ರ ನಾನು ಮನವಿ ಮಾಡ್ತಿದ್ದೀನಿ. ಈಗ ಅವರು ಹೇಳಿದ ಪ್ರಕಾರದಲ್ಲಿ ಒಂದು ತಿಂಗಳು ರೇಷನ್ನ ಪಡೆದೇ ಇದ್ದರೆ, ಎರಡನೇ ತಿಂಗಳು ತೊಗೊಳದೇ ಇದ್ದರೆ ಆ ರೇಷನ್ ಕಾರ್ಡ್ ವಜಾ ಆಗ್ತಾ ಇದೆ.
ಇಲ್ಲ, ವಿಷಯ
ಹಾಂ ಇದೆ. ಆ ಕಾರ್ಡ್ ನಾನು ನಿಮ್ಮ ಇಲಾಖೆ ತಗೊಂಡು ತೋರಿಸಿದ್ದೇನೆ ಸರ್, ಇದು ಏನು ಮಾಡಲಿಕ್ಕಾಗಲ್ಲ, ನೀವು ಹೊಸದಾಗಿ ಅಪ್ಲೈ ಮಾಡಿದ್ರ ಅಂತ ಬಿ ಪಿ ಎಲ್ ಕಾರ್ಡ್ ನೀವೇ.
ಕ್ಯಾನ್ಸಲ್ ಆಗಿದೆ. ಆಮೇಲೆ ಏಳು ಎಕರೆಗಿಂತ ಜಮೀನು ಬಂದಾಗ ಕ್ಯಾನ್ಸಲ್ ಆಗಿದೆ, ವೆಹಿಕಲ್ ಇದ್ದಾಗ ಬಂದಿದೆ.
ಸದಸ್ಯರೇ, ನನ್ನ ಮಾತೇ ಮುಂದೆ.
ಹಾಂ, ಇಂದ ನಾನು ಏನು ಹೇಳ್ತೇನೆ ಅಂದರೆ, ಗಮನಕ್ಕೆ ತರ್ತಾ ಏನಂದರೆ, ಈ ಕೆಲವ್ರು ಏನು ಮಾಡ್ತಾರೆ ಅಂದರೆ ಅಕ್ಕಿ ಭಾಳ ಮಾರ್ತಾರೆ ಡೈರೆಕ್ಟಾಗಿ. ನಾವು ಏನಾದರೂ ಹೇಳಿಬಿಟ್ರೆ ಅವ್ರಿಗೆ ಬೇಜಾರಾಗುತ್ತೆ. ಕ್ವಿಂಟಲ್ ಗಟ್ಟಲೆ ಅಕ್ಕಿ ಮಾರಾಟ ಆಗ್ತಾ ಇದೆ ಹೋಟ್ಲ್ಗಳಿಗೆ. ನಾನು ಇಲ್ಲ ಲೇಔಟ್ಗಳಲ್ಲಿ ನೀವು ನಾವು ಈಗ ಹೇಳಕ್ಕೆ ಬರಲ್ಲ, ಅದು ಜನ ಅಲ್ಲಿ ಸೋಷಿಯಲ್ ವರ್ಕರ್ ಆಗಿರ್ತೀವಿ.
ರೇಷನ್ ಅಂಗಡಿಯವ್ರು ಮಾಡ್ತಾ ಇದ್ದಲ್ಲ.
ಕಡಿಮೆ ಅಂದರೆ ವಾರದಲ್ಲಿ ಒಂದೊಂದು ಮೂರು ಮೂರು ಲೇಔಟ್, ನಾಲ್ಕು ನಾಲ್ಕು ಲೇಔಟ್ ಇರ್ತವೆ. ಎಸ್ ಎನ್ ನಗರ ಹೊಸ ಬಡಾವಣೆಯಲ್ಲಿ, ಕತ್ಲೆ ಬಜಾರ್, ಶ್ರೀನಗರ, ಯಾವ ಜಾತಿ ಪತಿ ಅಲ್ಲ, ಎಲ್ಲರೂ ಬಿ ಪಿ ಎಲ್ ಕಾರ್ಡ್ ರೋಜಾ ರಾಜ ರೋಷ ತೊಗೊಂಡಿದ್ದಾರೆ, ಅಕ್ಕಿ ತೊಗೊಂತ ಮಾರ್ತಾರೆ. ನಮ್ಗೇನು ರೀ ಸಿದ್ದರಾಮಯ್ಯ ಅವ್ರ ಅಪ್ಪನ ಮನೇಲಿ ಕೊಡ್ತಾನೇನು ರೀ? ಕ್ರಾಸ್ ಜನ
ನಾನು ಕೇಳ್ತಾ ಇರೋದು ರೇಷನ್ ಅಂಗಡಿ.
ಹಾಂ ರೇಷನ್ ಅಂಗಡಿಯಲ್ಲಿ ತೊಗೊತಾರೆ.
ಅಲ್ಲ, ಅವರು ಐವತ್ತು ಸಾವಿರ ಅರವತ್ತು ಸಾವಿರ ಇದ್ದಿದ್ದು ಆದಾಯ ಪತ್ರ ಕೊಟ್ಟು ಬಿ ಪಿ ಎಲ್ ತಗೊಂಡಂಥವ್ರು ಅಂಥ ಕುಟುಂಬದವು ಇದಾವೆ, ಇಲ್ಲ ಅಂತಲ್ಲ, ಅದ್ರ ಹೆಚ್ಚುವರಿ ಇರ್ಬೋದು. ಇವ್ರದ್ರಲ್ಲಿ ಬ್ಲಿಂಕ್ ಆಗತ್ತೆ, ಓಪನ್ ಮಾಡಿದರೆ ಎರಡೂವರೆ ಲಕ್ಷ ಅವ್ರದ್ದು ಆದಾಯ ತೋರಿಸುತ್ತೆ. ಯಾವ ಅಂಕಿಅಂಶದ ಮೇಲೆ, ಯಾವ ಇವರು ಸರ್ವೆ ಮೇಲೆ ಅವನು ಐವತ್ತು ಸಾವಿರ ಇದ್ದವನು ಎರಡೂವರೆ ಲಕ್ಷ ದುಡಿತಾ ಇದ್ದಾನೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದ್ದಕ್ಕಿದ್ದಂಗೆ ಅವ್ರದ್ದು ಓಪನ್ ಮಾಡಿದ್ರೆ ಇದಾಗುತ್ತೆ. ಅದರಿಂದ ಆಮೇಲೆ ಗ್ರಾಮವನ್ನು ಕರ್ನಾಟಕವನ್ನು ಅಲ್ಲಿ ಇವ್ರದ್ದು ರೇಷನ್ ಕಾರ್ಡ್ ಅಪ್ಲೈ ಮಾಡೋದಿದ್ರೆ ಅಲ್ಲಿ ಹೋಗಿ ಮಾಡಬೇಕು. ಅದ್ಯಾರೋ ಒಂದು ಎರಡು ಕಡೆ ಸೆಂಟ್ರ್ ಇದ್ದಾವೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಎರಡು ಗಂಟೆ ಹನ್ನೆರಡು ಗಂಟೆ ತನಕ ಅಂತ ಹೇಳಿರ್ತಾರೆ. ಜನ ಅಂದರೆ ಮುಗಿ ಬಿದ್ದು ಹೋಗಿರ್ತಾರೆ. ಸೀಸನ್ ಕೊಡೋ ಅಂಥದ್ದು ಒಂದನ್ನು ನಾವು ರೆಸಲ್ಯೂಷನ್ ಮಾಡಿ ಕಳಿಸಿದ್ರೆ ಸ್ವಲ್ಪ ಒತ್ತಡನೂ ಕಡಿಮೆ ಆಗುತ್ತೆ, ಆದಷ್ಟು ಬೇಗ ಈ ಭಾರ ಇಳಿಸ್ಬೋದು ಅಂತ.